ಸರಿ ತೂವನು. ಏಯ್.
ಹಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾವು ಅಕ್ಕನ ಮನೆಯಿಂದ ಹೋಗ್ತಾ ಇದ್ದೀವಿ. ಹೋಗ್ತಾ ಪುತ್ತೂರಲ್ಲಿ ಸ್ವಲ್ಪ ತಿರುಗಾಡೋಣ ಅಂತ, ಮಕ್ಕಳನ್ನು ಕರ್ಕೊಂಡು ಸುತ್ತಾಡ್ಸೋಣ ಅಂತ ಬೆಳಗ್ಗೆನೆ ಅಕ್ಕನ ಮನೆಯಿಂದ ಹೊರಟ್ವಿ. ಹಾಗೆ ಸ್ವಲ್ಪ ಕೆಲಸನೂ ಇತ್ತು ಪುತ್ತೂರಲ್ಲಿ. ಮತ್ತು ಅಮ್ಮನ ಮನೆಗೆ ಹೋಗೋ ಪ್ಲ್ಯಾನ್ ಇದೆ. ಬೆಳಿಗ್ಗೆನೆ ಮಳೆ ಬೇರೆ ಶುರುವಾಗಿತ್ತು. ಈ ಮಳೆ ಹೇಗೆ ಅಂದರೆ ಒಂದ್ಸಲ ಬರುತ್ತೆ ನಿಲ್ಲುತ್ತೆ ಈ ರೀತಿ. ಹಾಗೆ ನಾವು ಇವತ್ತು ರಿಕ್ಷಾದಲ್ಲಿ ಹೋಗ್ತಾ ಇದ್ದೀವಿ. ಭಾವನಿಗೆ ಬೇರೆ ಕೆಲಸ ಇತ್ತು, ಇಲ್ಲಾಂದರೆ ಕಾರಲ್ಲೇ ಹೋಗ್ಬೋದಿತ್ತು. ಅವ್ರಿಗೆ ಕೆಲಸ ಇರೋದ್ರಿಂದ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಫಸ್ಟಿಗೆ ನನಗೆ jewellery ಶಾಪಿಗೆ ಹೋಗೋದಕ್ಕಿತ್ತು. ಏನಂದರೆ ಲಾಸ್ಟ್ ಇಯರ್ ನಾನು ಮಹಿನಾಗೆ ಸ್ವಲ್ಪ ಗೋಲ್ಡ್ ಪರ್ಚೇಸ್ ಮಾಡಿದ್ದೆ. ಅವಾಗ ಅವಾಗ ಅವರು ನನಗೆ ಸ್ಕೀಮಿಗೆ ಜಾಯ್ನ್ ಆಗೋದಕ್ಕೆ ಒತ್ತಾಯ ಮಾಡಿದರು. ಒಂದು ಚಿಕ್ಕ ಅಮೌಂಟಲ್ಲಿ ಜಾಯ್ನ್ ಆಗಿದ್ದೆ. ಅದು ಸ್ಕೀಮ್ ಮುಗ್ದೋಗಿತ್ತು. ಅದರಿಂದ ಏನಾದರೂ ಬೈ ಮಾಡೋಣ ಅಂತ ಹೋಗಿದ್ದೆ. ಚಿಕ್ಕದಾಗಿ ಒಂದು ಪರ್ಚೇಸ್ ಮಾಡಿದ್ದೀನಿ, ಅದನ್ನು ಲಾಸ್ಟಿಗೆ ತೋರಿಸ್ತೀನಿ ನಾನು. ಅಲ್ಲಿ ಜಾಸ್ತಿ ಶೂಟ್ ಮಾಡೋದಕ್ಕಾಗಿಲ್ಲ, ಈ ಮಳೆ ಬೇರೆ, ಅದರೊಟ್ಟಿಗೆ ನನ್ನ ಮಕ್ಕಳಿಬ್ಬರ ಕಿರಿಕಿರಿ. ಹಾಗಾಗಿ ಚಿಕ್ಕ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ, ಆಮೇಲೆ ಜಾಸ್ತಿ ಶೂಟ್ ಮಾಡೋದಕ್ಕಾಗಿಲ್ಲ. ಅಲ್ಲಿಂದ ನಾವು ಬಂದಿದ್ದು ನಮ್ಮ ಮಕ್ಕಳು ತುಂಬಾ ಡಿಮ್ಯಾಂಡ್ ಮಾಡ್ತಾ ಇರುವಂಥ ಜಾಗ ಪುತ್ತೂರಿನ ಮಾಲಿಗೆ. ಇಲ್ಲಿ ಶಾಪ್ ಮಾಡೋದಕ್ಕಿಂತ ಜಾಸ್ತಿ ಈ ಮಕ್ಕಳಿಗೆ ಆಟ ಆಡೋದಕ್ಕೆ ಸ್ಪೇಸ್ ಚೆನ್ನಾಗಿದೆ. ಲಾಸ್ಟ್ ಟೈಮ್ಗಿಂತ ಈ ಸಲ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಇಲ್ಲೂ ಕೂಡ ಸ್ವಲ್ಪ ಜಗಳ ಆಡಿದ್ರು. ಮಹಿನಾನು ಕೂಡ ಆಟ ಆಡಿದ್ಲು. ಈ ಜಾಗಕ್ಕೆ ನಾವು ಕೂಡ ಅಂದರೆ ಮ ಚಿಕ್ಕ ಮಗು ಇದ್ದರೆ ಅಮ್ಮಂದರು ಕೂಡ ಒಳಗಡೆ ಹೋಗ್ಬೋದು. ಸೊ ನಾನು ಕೂಡ ಅವಳನ್ನು ಒಳಗಡೆ ಕರ್ಕೊಂಡೋಗಿ ಆಟ ಆಡಿಸ್ದೆ. ಅವಳದು ಇದು ಫಸ್ಟ್ ಟೈಮ್ ಈ ರೀತಿ ಅವಳು ಬಂದು ಆಟ ಆಡೋದು. ಅವಳು ಎಂಜಾಯ್ ಮಾಡ್ತಾಯಿದ್ಲು.
ನಾನು ಇಂಚಾತೀನಿ ಕತ್ತಲ. ನಾನು ಇಂಜಾವದ. ಇಂದಾ.
ಜೋರ್ ಮಲ್ಪುನು ದಾದ ಮಲ್ಪೇರಕಲ ಇರ್ಲ ಪಾಡ್ಲೆ ಮೆಲ್ಲ ಮೆಲ್ಲ ಬಾಲೆನ್ನು ಒಂಜಿ. ಹಾ ಯಾ ಬೇಗ ಬೇಗ ಹಾಲು ತೂವನು ಬಾಲೆನ ದಾದೆ ಕತ್ಮಲ್ಲ ಪೋನು ಬಲ್ಲೆ ಬಂಗಾರಿ ಅವಳ ಐಟೇನೆ ಪೋವಲ್ ಐಟೇನೆ ಊರಿಯಲ್ಲ ಐಟೇನೆ ಪೋಪಲ್ ಅಲ್ಲಿಗೆ ಅವ್ವೇ ತಿಕ್ಕು ಒಂಜಿ ಆ ಲೈಟೇನೆ ನೂರ್ದ ಐಟೇನೆ ಬರ್ಪಲ್ತೀರ ದಾದ ಬೊಬ್ಬೆ ಅಲ್ಲಿಗೆ ಸರಿ ತೂವನು ಬೇಗ ಪೋಲ ಪೋಲ ಹುಷಾರು ಹುಷಾರು ನಿಖಿಲ್ ಸರಿ ದಿಲ್ಲ ಕಾರು ಹಾಲು ಕೋದು ಬತ್ತಲ್ಲ ಬಸ್. ಬಾಯ್ ಬಂಗಾರಿ ಬಾಯ್ ಬಾಯ್ ಬೆಲಕ್ಕುನು ಓಡೆಗೆ ಬಾಯ್ ಬಾಯ್. ಈತೆ ಪೋಪುನ ಜಾಸ್ತಿ ಪೋಪುಜಾ ತಿರ್ಗುನ್ ತಿರ್ಗು ಬಲ ಬಲ ಪೊಯ್ ಬಲ ಪೊಯ್.
ಬೇಗ.
ಅಲ್ಲಿಂದ ಹೊರಗಡೆ ಬಂದು ನಾವು ಹೋಗಿದ್ದು ಫುಡ್ ಕೋರ್ಟಿಗೆ. ಈ ಫುಡ್ ಕೋರ್ಟಿನ ಅವಸ್ಥೆ ಏನಂದರೆ, ಇಲ್ಲಿ ಇರೋದು ಒಂದೇ ಒಂದು ಕೌಂಟರು, ಅದು ಸೆಲೆಬ್ರೇಷನ್ ಅವ್ರದ್ದು. ತುಂಬ ಜನ ಇದ್ದಾಗ ವೆಯ್ಟ್ ಮಾಡಬೇಕಾಗತ್ತೆ. ಒಂದು ಆರ್ಡರ್ ಕೊಟ್ಟು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ನಾವಿಲ್ಲಿ ಪಿಜ್ಜಾ, ಬರ್ಗರ್ ಅಂತೆಲ್ಲ ತಗೊಂಡ್ವಿ. ಫುಡೆಲ್ಲ ಚೆನ್ನಾಗಿತ್ತು, ಆದರೆ ಒಂದೇ ಕೌಂಟ್ರ್ ಇರೋದ್ರಿಂದ ವೆಯ್ಟ್ ಮಾಡಬೇಕಾಗತ್ತೆ ಅಷ್ಟೇ. ಅದಾದ ಮೇಲೆ ಅಲ್ಲಿಂದ ನಾನು ಮಕ್ಕಳನ್ನು ಕರ್ಕೊಂಡು ಅಮ್ಮನ ಮನೆಗೆ ಬಂದೆ. ಅಕ್ಕ ಅವಳ ಮನೆಗೆ ಹೋದ್ಲು. ಜೋರಾಗಿ ಮಳೆ ಬರ್ತಾಯಿತ್ತು ನಾವು ಅಲ್ಲಿಂದ ಹೊರಗಡೆ ಬಂದಾಗ. ಆ್ಯಂಡ್ ಮನೆಗೆ ಬಂದಮೇಲೆ ನಾನು ಇವತ್ತು ಏನು jewellery ತಗೊಂಡೆ ಅದನ್ನು ತೋರಿಸ್ತಾ ಇದ್ದೀನಿ. ನಾನು ತಗೊಂಡಿದ್ದು ಒಂದು ಚಿಕ್ಕ ನೋಸ್ ಪಿನ್ನು. ನನಗೆ ತುಂಬಾ ಇಷ್ಟ ಈ ರೀತಿ ನೋಸ್ ಪಿನ್. ನನ್ನ ಹತ್ರ ಒಂದು ಮೂರು ನಾಲ್ಕು ನೋಸ್ ಪಿನ್ ಇದೆ. ಈ ಥರದ್ದು ಕೂಡ ಇದೆ, ನಾನು ತಗೊಂಡಿದ್ದೀನಿ ಏನೋ ಅದೇ ಥರದ್ದಿದೆ. ಅಲ್ಲಿ ನನಗೆ ಬೇರೇನು ಅಷ್ಟೊಂದು ಕಲೆಕ್ಷನ್ ಕಾಣಲಿಲ್ಲ, ಹಾಗಾಗಿ ಈ ಥರದನ್ನೇ ತಗೊಂಡೆ. ಈ ಥರದ್ರಲ್ಲಿ ಒಂದು ಗ್ರೀನ್ ಸ್ಟೋನ್ ಇರುವಂಥದ್ದು ಇದೆ ನನ್ನ ಹತ್ರ. ಸೊ ಇದು ವೈಟ್ ಸ್ಟೋನೇ ಇರುವಂಥದ್ದು ಇರಲಿಲ್ಲ, ಹಾಗಾಗಿ ಇದನ್ನು ತಗೊಂಡೆ, ಚೆನ್ನಾಗಿದೆ ಅಂತ. ಅದಾದಮೇಲೆ ಮಗಳಿಗೊಂದು ದೃಷ್ಟಿದ್ದು ನೂಲು ಅದು ಕೂಡ ಅಲ್ಲೇ ಸಿಕ್ತು, ಅದನ್ನು ತಗೊಂಡೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಅಲ್ಲ, ಬಂಗಾರದ ಖುಷಿಯಲ್ಲಿ.